ನಮಸ್ತೆ, welcome to news sense. ನಾನು ಜಾನ್ವಿ. ವೀಕ್ಷಕರೇ, ಇದುವರೆಗೂ ಯಾರೆಲ್ಲ TV Vikrama ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇಡೀ ಜಗತ್ತನ್ನ ಒಂದು ಪದ ಆಕರ್ಷಿಸ್ತಾ ಇದೆ. ಆ ಪದ ಯಾವುದು ಅಂತೀರಾ? ಮಂದಿರ, ಹಿಂದೂ ಮಂದಿರ. ಎಸ್, ಶ್ರೀರಾಮ ಮಂದಿರ ನಿರ್ಮಾಣ ಆದಾಗ್ನಿಂದ ನಾವು ಜಗತ್ತಿನ ಹಲವಾರು ದೇಶಗಳಲ್ಲಿ ಹಿಂದೂ ಮಂದಿರಗಳು ನಿರ್ಮಾಣ ಆಗ್ತಾ ಇರೋ ಸುದ್ದಿಗಳನ್ನು ಕೇಳ್ತಾ ಇದ್ದೀವಿ. ಇತ್ತೀಚೆಗೆ ನೀವು ಆಸ್ಟ್ರೇಲಿಯಾದಲ್ಲಿ ಜಗತ್ತಿನ ಅತಿ ಎತ್ತರದ ರಾಮ ಮಂದಿರ ನಿರ್ಮಾಣ ಆಗ್ತಾ ಇರೋ ಸುದ್ದಿನ ನಮ್ಮ ಟಿವಿ ವಿಕ್ರಮದಲ್ಲೇ ನೋಡಿದ್ರಿ. ಸ್ನೇಹಿತರೆ, ನಮಗೆ ಯುರೋಪಿಯನ್ ದೇಶಗಳಲ್ಲಿ ಅಥವಾ ಇನ್ಯಾವುದೇ ವಿದೇಶಿ ನೆಲದಲ್ಲಿ ಮಂದಿರ ನಿರ್ಮಾಣ ಆದರೆ ಅಷ್ಟೊಂದು ಆಶ್ಚರ್ಯ ಆಗೋದಿಲ್ಲ. ಯುರೋಪಿನ ಎಷ್ಟೋ ರಾಷ್ಟ್ರಗಳಲ್ಲಿ ಇದುವರೆಗೂ ನೂರಾರು ಮಂದಿರಗಳು ನಿರ್ಮಾಣವಾಗಿವೆ. ಈಗಲೂ ಅಲ್ಲೆಲ್ಲ ವೇದಶಾಸ್ತ್ರಗಳ ಪ್ರಕಾರ ಪೂಜೆ ಪುನಸ್ಕಾರಗಳು ನಡೀತಾ ಇವೆ. ಆದರೆ ಖಟ್ಟರ್ ಇಸ್ಲಾಮಿಕ್ ರಾಷ್ಟ್ರಗಳಲ್ಲಿ ಅವ್ರ ಪ್ರಕಾರ ಕಾಫೀರರು ಅನ್ನಿಸ್ಕೊಳ್ಳೋ ಹಿಂದೂಗಳ ಒಂದು ಮಂದಿರ ನಿರ್ಮಾಣ ಆಗಿದೆ ಅಂದರೆ ಅದು ಇಡೀ ಪ್ರಪಂಚ ತಿರುಗಿ ನೋಡೋ ಅಂತಹ ವಿಷಯ ಅಲ್ವಾ? ಹೌದು, ಉತ್ತರ ಪ್ರದೇಶದ ayodhya ಯಲ್ಲಿ ಭವ್ಯ ರಾಮ ಮಂದಿರದ ಉದ್ಘಾಟನೆಯಾಗಿ ಇನ್ನೂ ಒಂದು ತಿಂಗಳು ಕಳೆದಿಲ್ಲ. ಅಷ್ಟರಲ್ಲಿ ಅರಬ್ಬರ ನಾಡಿನಲ್ಲಿ ಒಂದು ಅಚ್ಚರಿ ನಡೆದಿದೆ. ಖಟ್ಟರ್ ಮುಸ್ಲಿಂ ರಾಷ್ಟ್ರದಲ್ಲಿ ಒಂದು ಭವ್ಯ ಮಂದಿರ ತಲೆ ಎತ್ತಿ ನಿಂತಿದೆ. ಈಗಾಗಲೇ ಮಂದಿರ ಪೂರ್ಣ ಪ್ರಮಾಣದಲ್ಲಿ ತಯಾರಾಗಿದ್ದು ಪೂಜೆಗೆ ಸಿದ್ಧವಾಗಿ ನಿಂತಿದೆ. ವಿಶೇಷ ಏನ್ ಗೊತ್ತಾ? ಅಲ್ಲಿಯೂ ಸಹ ಪ್ರಾಣ ಪ್ರತಿಷ್ಠಾಪನೆಗೆ ಅಂತ ಹೋಗ್ತಾ ಇರೋದು ಭಾರತದ ಪ್ರಧಾನಿ narendramodi. ವೀಕ್ಷಕರೇ, ಫೆಬ್ರವರಿ ಹದಿನಾಲ್ಕರಂದು ಅಬುಧಾಬಿಯಲ್ಲಿ ಬ್ಯಾಪ್ಸ್ ಹಿಂದೂ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯ ನಡೀತಾ ಇದೆ. ಪ್ರಧಾನಿ ಮೋದಿ ಈ ಮಂದಿರದ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಭಾರತಕ್ಕೆ ಅಚ್ಚೇ ದಿನ ತರ್ತೀನಿ ಅಂದಿರೋ ಮೋದಿ ಸದ್ದಿಲ್ಲದೆ ಜಗತ್ತಿನ ತುಂಬ ಅಚ್ಚೇ ದಿನ ತರ್ತಾ ಇದ್ದಾರೆ ಅಂದ್ರೆ ಅದು ಖಂಡಿತ ಉತ್ಪ್ರೇಕ್ಷೆ ಅಂತೂ ಅಲ್ಲ. ಮುಸ್ಲಿಂ ರಾಷ್ಟ್ರ ಅಬುಧಾಬಿಯಲ್ಲಿ modiji ಕ್ರೇಜ್ ಹೇಗಿದೆ ಅಂದ್ರೆ, ಹದಿಮೂರನೇ ತಾರೀಕು ಅಬುಧಾಬಿಯ ಶೇಖ್ ಜಾಯೆದ್ ಸ್ಪೋರ್ಟ್ಸ್ ಸ್ಟೇಡಿಯಂನಲ್ಲಿ modiji ಭಾಷಣಕ್ಕೆ ಸುಮಾರು ಐವತ್ತು ಸಾವಿರ ಭಾರತೀಯ ವಲಸಿಗರು ಸೇರ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಹೆಸರು ಅಹ್ಲಾನ್ ಮೋದಿ ಅಂತ, ಅಂದ್ರೆ ಹಲೋ ಮೋದಿ. ಈ ಭಾಷಣದ ಮರುದಿನ ಮಂದಿರದ ಉದ್ಘಾಟನೆ. ಇನ್ನೂ ವಿಶೇಷ ಏನಂದ್ರೆ, ಅವತ್ತು ರಾಮ ಮಂದಿರದ ಜೊತೆ ರಹ್ಬಾದ ಸ್ವಾಮಿ ನಾರಾಯಣ ಮಂದಿರ ಕೂಡ ಲೋಕಾರ್ಪಣೆ ಆಗ್ತಾ ಇದೆ. ಏನಿದು ವಿಚಿತ್ರವಾಗಿದೆಯಲ್ಲ ಹೆಸರು? ಏನು ರಹ್ಬಾದ ಸ್ವಾಮಿ ನಾರಾಯಣ ಮಂದಿರ ಅಂದ್ರೆ? ಇದು ಹಿಂದೂ ಮುಸ್ಲಿಂ ಎರಡೂ ಸಮುದಾಯಗಳು ಸಾಮರಸ್ಯದಿಂದ ಬೆರೆತು ನಿರ್ಮಿಸಿದ ಭವ್ಯ ಮಂದಿರ.
ಇಪ್ಪತ್ನಾಲ್ಕು ಎಕರೆ ಭೂಮಿನ ಮಂದಿರ ನಿರ್ಮಾಣಕ್ಕೆ ಅಂತಾನೆ ಅಬುಧಾಬಿ ದೊರೆ ಕಾಣಿಕೆ ನೀಡಿದ್ದಾರೆ. ಜಗತ್ತಿನ ವಿವಿಧ ಭಾಗಗಳಲ್ಲಿರೋ ಧನಿಕ ಹಿಂದೂಗಳು ಈ ಮಂದಿರ ನಿರ್ಮಾಣಕ್ಕೆ ಅಂತ ಏಳ್ನೂರು ಕೋಟಿ ರೂಪಾಯಿ ದೇಣಿಗೆ ನೀಡಿದ್ದಾರೆ. ಇನ್ನು ಬ್ಯಾಪ್ಸ್ ಸ್ವಾಮಿ ನಾರಾಯಣ ಸಂಸ್ಥೆಯ ಹಿರಿಯ ಸ್ವಾಮಿಗಳಾದ ಪೂಜ್ಯ ಸ್ವಾಮಿ ಈಶ್ವರ ಚರಣದಾಸ್ ಅವರು ಮೋದಿಯವರಿಗೆ ಅಧಿಕೃತ ಆಹ್ವಾನನ ನೀಡಿದ್ದಾರೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು. ಎಸ್, ಆಹ್ವಾನ ಪತ್ರಿಕೆಯಲ್ಲಿ ಪ್ರಮುಖ ಸ್ವಾಮಿ ನಾ ಪ್ರಿಯ ಪುತ್ರ ಮೋದಿ ಸಾಹೇಬ್ ಅಂತ ಉಲ್ಲೇಖವಾಗಿದೆ. ಅದರ ಅರ್ಥ ಪ್ರಮುಖ ಸ್ವಾಮಿಯವರ ಅತ್ಯಂತ ಪ್ರೀತಿಯ ಮಗ ಮೋದಿ ಸಾಹೇಬ್ರು ಅಂತ. ನಿಮಗೆ ಈ ಬ್ಯಾಪ್ಸ್ ಸ್ವಾಮಿ ನಾರಾಯಣ ಅನ್ನೋ ಹೆಸರು ಕೂಡ ವಿಚಿತ್ರವಾಗಿ ಸೌಂಡ್ ಆಗಬಹುದು. ಬ್ಯಾಪ್ಸ್ ಅಂದ್ರೆ ಬೋಚ ಸನ್ವಾಸಿ ಶ್ರೀ ಅಕ್ಷರ ಪುರುಷೋತ್ತಮ ಸ್ವಾಮಿ ನಾರಾಯಣ ಸಂಸ್ಥೆ ಅಂತ ಅರ್ಥ. ಚಿಕ್ಕದಾಗಿ ಇದನ್ನ ಬ್ಯಾಪ್ಸ್ ಅಂತ ಕರೀತಾರೆ. ದೆಹಲಿ ಮತ್ತು ಗುಜರಾತ್ನಲ್ಲಿರೋ ಪ್ರತಿಷ್ಠಿತ ಅಕ್ಷರಧಾಮ ದೇವಾಲಯಗಳನ್ನ ನಡೆಸ್ತಾ ಇರೋದು ಕೂಡ ಈ ಬ್ಯಾಪ್ಸ್ ಅನ್ನೋ ಸಂಸ್ಥೆನೆ. ಬ್ಯಾಪ್ಸ್ ಸಂಸ್ಥೆಯ ವಿಶೇಷ ಏನಂದ್ರೆ ಅದು ಜಗತ್ತಿಗೆ ಪರಿಚಯವಾಗಿದ್ದೇ ಐದು ಪ್ರತಿಜ್ಞೆಗಳನ್ನ ಮಾಡೋ ಮೂಲಕ. ಮದ್ಯವಿಲ್ಲ, ವ್ಯಸನವಿಲ್ಲ, ವ್ಯಭಿಚಾರವಿಲ್ಲ, ಮಾಂಸವಿಲ್ಲ, ದೇಹ ಮತ್ತು ಮನಸ್ಸಿನ ಅಶುದ್ಧತೆ ಇಲ್ಲ. ಹೀಗಂತ ಐದು ಪ್ರತಿಜ್ಞೆಗಳನ್ನ ಮಾಡೋ ಮೂಲಕ ಆ ತತ್ವವನ್ನ ಜಗತ್ತಿಗೆ ಸಾರ್ತಾ ಇರೋ ಸಂಸ್ಥೆ ಬ್ಯಾಪ್ಸ್. ವೀಕ್ಷಕರೇ, ನಿಮ್ಗೆಲ್ಲ ನೆನಪಿರೋ ಹಾಗೆ ayodhya ಯಲ್ಲಿ ನಿರ್ಮಾಣಗೊಂಡ ಭವ್ಯ ರಾಮ ಮಂದಿರಕ್ಕೆ ದೇಶಾದ್ಯಂತ ಭಕ್ತಾದಿಗಳು ಇಟ್ಟಿಗೆ ಕೊಡುಗೆ ನೀಡೋ ಮೂಲಕ ದೇವರ ಸೇವೆ ಮಾಡಿದ್ರು. ಇದೇ ಮಾದರಿಯಲ್ಲಿ ಈ ಮಂದಿರಕ್ಕೆ ಕೂಡ ಅಬುಧಾಬಿಯ ನಾಗರಿಕರು ಮತ್ತು ಅಬುಧಾಬಿಯಲ್ಲಿ ವಾಸಿಸ್ತಾ ಇರೋ ಅನಿವಾಸಿ ಭಾರತೀಯರು, ವಿದೇಶಿಗರು ಇಟ್ಟಿಗೆಗಳನ್ನ ಕೊಡುಗೆಯಾಗಿ ನೀಡಿದ್ದಾರೆ. ಒಂದು ಇಟ್ಟಿಗೆಗೆ ನೂರು ದಿರಂ ಅಂದ್ರೆ ಭಾರತೀಯ ಕರೆನ್ಸಿ ಪ್ರಕಾರ ಎರಡು ಸಾವಿರದ ಮುನ್ನೂರು ರೂಪಾಯಿಯಂತೆ ಸಾವಿರಾರು ಇಟ್ಟಿಗೆಗಳನ್ನ ದಾನ ರೂಪದಲ್ಲಿ ನೀಡಿದ್ದಾರೆ. ಈ ಸ್ವಾಮಿ ನಾರಾಯಣ ಮಂದಿರ ಎಷ್ಟು ಭವ್ಯವಾಗಿದೆ ಅಂದ್ರೆ ಏಕಕಾಲಕ್ಕೆ ಎಂಟು ಸಾವಿರದಿಂದ ಹತ್ತು ಸಾವಿರ ಜನರು ದರ್ಶನ ಪಡಿಬಹುದು. ಇಷ್ಟಕ್ಕೂ ಇಲ್ಲಿ ಮಂದಿರ ಬಂದಿದ್ದಾದ್ರೂ ಹೇಗೆ? ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಪ್ರಮುಖ ಸ್ವಾಮಿ ಮಹಾರಾಜ್ ಅಬುಧಾಬಿಗೆ ಭೇಟಿ ನೀಡ್ತಾರೆ. ಇಲ್ಲಿ ಎಲ್ಲವೂ ಇದೆ, ಆದರೆ ಮಂದಿರ ಮಾತ್ರ ಇಲ್ಲ ಅನ್ನೋ ಕೊರಗು ಅಲ್ಲಿ ನೆಲೆಸಿದ್ದ ಅನಿವಾಸಿ ಭಾರತೀಯರಿಗೆ ಕಾಡಿತ್ತು. ಆ ಸಂದರ್ಭದಲ್ಲೇ ಹುಟ್ಟಿದ್ದು ದೇಗುಲ ನಿರ್ಮಿಸೋ ಚಿಂತನೆ. ಎರಡ್ ಸಾವಿರದ ಹದಿನೈದರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅಬುಧಾಬಿಗೆ ಹೋಗಿದ್ದಾಗ Crown Prince Sheikh Mohammed bin Zayed Al Nahyan ಮಂದಿರ ನಿರ್ಮಿಸೋಕೆ ಅಂತ ಹದಿನಾಲ್ಕು ಎಕರೆ ಭೂಮಿ ಉಡುಗೊರೆ ಘೋಷಿಸ್ತಾರೆ. ಇದು ದೇವಾಲಯ ನಿರ್ಮಾಣಕ್ಕೆ ಬುನಾದಿಯಾಗುತ್ತೆ. ಬ್ಯಾಪ್ಸ್ ಸಂಸ್ಥೆ ಮಂದಿರ ನಿರ್ಮಾಣದ ಉಸ್ತುವಾರಿ ವಹಿಸಿಕೊಳ್ಳುತ್ತೆ. ಇನ್ನು ಇದೇ ಸಮಯದಲ್ಲಿ ಭಾರತ ಮತ್ತು ಯುಎಇ ಸಂಬಂಧವು ಸುಧಾರಿಸ್ತಾ ಬಂದಿರುತ್ತೆ. ಭಾರತ ಮಿತ್ರ ರಾಷ್ಟ್ರವಾಗಿ ಬದಲಾಗಿರುತ್ತೆ. ಮಂದಿರಕ್ಕೆ ಇದು ಇನ್ನಷ್ಟು ಸಹಾಯವಾಗಿ ಪರಿಣಮಿಸುತ್ತೆ.
ಭವ್ಯವಾಗಿ ನಿರ್ಮಾಣವಾಗ್ತಾ ಇರೋ ಮಂದಿರವನ್ನ ನೋಡಿದ ಶೇಖ್ಗೆ ಅದೆಷ್ಟು ಖುಷಿ ಆಗುತ್ತೆ ಅಂದ್ರೆ, ಕೊಟ್ಟಿರೋ ಹದಿನಾಲ್ಕು ಎಕರೆ ಭೂಮಿಗೆ ಹೆಚ್ಚುವರಿಯಾಗಿ ಇನ್ನೂ ಹತ್ತು ಎಕರೆ ಭೂಮಿನ ದಾನವಾಗಿ ಕೊಡ್ತಾರೆ. ಪರಿಣಾಮ ಇವತ್ತು ಅಬುಧಾಬಿಯಲ್ಲಿ ವಿದೇಶಿಗರ ಕಣ್ಣು ಕುಕ್ಕುವಂತೆ ಎದ್ದು ನಿಂತಿದೆ ಭವ್ಯ ಮಂದಿರ. ಹಾಗೆ ನೋಡಿದ್ರೆ modiji ಅವಧಿಲಿ ವಿದೇಶಗಳಲ್ಲಿ ಹೆಚ್ಚು ಹೆಚ್ಚು ಮಂದಿರಗಳು ನಿರ್ಮಾಣ ಆಗಿವೆ. ಎರಡ್ ಸಾವಿರದ ಹತ್ತೊಂಬತ್ತರ ಸೆಪ್ಟೆಂಬರ್ನಲ್ಲಿ ಪ್ರಧಾನಿ modiji ನೇ ಟೆಕ್ಸಾಸ್ನ ಹ್ಯೂಸ್ಟನ್ನಲ್ಲಿ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಮತ್ತು ಸಿದ್ಧಿವಿನಾಯಕ ಕೇಂದ್ರವನ್ನು ಉದ್ಘಾಟಿಸಿದರು. ಇದಷ್ಟೇ ಅಲ್ಲ, ಎರಡ್ ಸಾವಿರದ ಇಪ್ಪತ್ತರ ಜೂನ್ನಲ್ಲಿ ಅವರು ಬಹರೇನ್ನ ರಾಜಧಾನಿ ಮನಾಮಾದಲ್ಲಿ ಇನ್ನೂರು ವರ್ಷಗಳಷ್ಟು ಹಳೆಯದಾದ ಶ್ರೀಕೃಷ್ಣ ದೇವಾಲಯದ ನಾಲ್ಕು ಪಾಯಿಂಟ್ ಎರಡು ಮಿಲಿಯನ್ ಡಾಲರ್ ವೆಚ್ಚದಲ್ಲಿ ಪುನರಾಭಿವೃದ್ಧಿ ಯೋಜನೆಯನ್ನ ಪ್ರಾರಂಭಿಸಿದ್ದಾರೆ. ಇದು ಈಗ ನಿರ್ಮಾಣ ಹಂತದಲ್ಲಿದ್ದು ಪ್ರಧಾನಿ modiji ಇದಕ್ಕೆ ಬೆಂಬಲ ಕೊಟ್ಟಿರೋದ್ರಿಂದ ಅವರನ್ನೇ ಕಾರ್ಯಕ್ರಮಕ್ಕೆ ಕರೆದ್ರೂ ಆಶ್ಚರ್ಯ ಇಲ್ಲ. ಒಟ್ಟಾರೆಯಾಗಿ ಬಿಜೆಪಿಗೆ ಈ ಬಾರಿ ಮಂದಿರಗಳ ಆಶೀರ್ವಾದ ಭರ್ಜರಿಯಾಗೇ ಸಿಗ್ತಾ ಇದೆ. ರಾಮ ಮಂದಿರ ಆಯಿತು, ಮಥುರಾ ಹಾಗೂ ಕಾಶಿಯ ಜ್ಞಾನವ್ಯಾಪಿ ಮಂದಿರ ವಿಚಾರದಲ್ಲಿ ಕೋರ್ಟ್ನಲ್ಲಿ ಹಿಂದೂಗಳಿಗೆ ಜಯ ಸಿಕ್ಕಿದೆ. ಇದರ ಬೆನ್ನಲ್ಲೇ ಈಗ ಖಟ್ಟರ್ ಮುಸ್ಲಿಂ ರಾಷ್ಟ್ರದಲ್ಲೂ ಮಂದಿರ ಉದ್ಘಾಟನೆಗೆ modiji ಹೋಗ್ತಾ ಇದ್ದಾರೆ. ಬಿಜೆಪಿ ಪಾಲಿಗೆ ವರವಾಗ್ತಾ ಇರೋ ಈ ಎಲ್ಲ ಅಂಶಗಳನ್ನ ನೋಡಿ congress ಅದೆಷ್ಟು ನೊಂದ್ಕೊಳ್ಳುತ್ತೋ ಪಾಪ. ನ್ಯೂಸ್ ಸೆನ್ಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikramದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.